ಮಾವು ಬೆಳೆ ನಷ್ಟ ಪರಿಹಾರಕ್ಕೆ ರೈತರ ಆಗ್ರಹ. ಬೇಸಿಗೆಯ ತಾಪಮಾನಕ್ಕೆ ಮಾವಿನ ಫಸಲು ಶೇಕಡ 30ರಷ್ಟು ಬಂದಿದ್ದು, ನಷ್ಟಕ್ಕೆ ಒಳಗಾಗಿರುವ ಮಾವು ಬೆಳೆಗಾರರಿಗೆ ಎಕರೆಗೆ ಕನಿಷ್ಠ ಪಕ್ಷ 30,000 ರುಗಳನ್ನು ಸರ್ಕಾರ ನೀಡಬೇಕು ಎಂದು ಒತ್ತಾಯಿಸಿ ಕೆಜಿಎಫ್ ತಾಲೂಕು ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಇಂದು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಮಾವು ಬೆಳೆಗಾರರಾದ ಅಭಿಲಾಷ್ ರೆಡ್ಡಿ, ಅರುಣ್ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ವೆಂಕಟರೆಡ್ಡಿ, ರಾಮಕೃಷ್ಣ ರೆಡ್ಡಿ, ವರಲಕ್ಷ್ಮಿ, ಸುರೇಂದ್ರ, ವೆಂಕಟಪ್ಪ, ಗೋಪಿ ಹಾಗೂ ಇತರರು ಹಾಜರಿದ್ದರು.
ತಾಲೂಕು ಮಾವು ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಲ್ಲಿ ಇವತ್ತು ದಿವಸ ಸಾಕಷ್ಟು ಜನರು ರೈತರೆಲ್ಲ ಸೇರಿ ಜೀವನೋಪಾಯಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ, ಮುಳಬಾಗಿಲು ಮತ್ತು ಅದು ಬಿಟ್ಟ ಮೇಲೆ ನಮ್ಮ ಮೂರನೇದಾಗಿ ನಮ್ಮ KGF ತಾಲೂಕಲ್ಲಿ ಕೂಡ ಬಹುಮುಖ್ಯವಾಗಿ ಏನು ನಮ್ಮ ಹೈನುಗಾರಿಕೆ, ಅದ್ರ ಜೊತೆಗೆ ತೋಟಗಾರಿಕೆ ಬೆಳೆಗಳಲ್ಲಿ ಬಹುಮುಖ್ಯವಾಗಿ ಮಾವು ಬೆಳೆಯನ್ನು ಅವರು ಜೀವನೋಪಾಯ ಮಾಡ್ತಾ ಇದ್ದಾರೆ. ಪ್ರಸ್ತುತ ವರ್ಷ ಬಂದ್ಬಿಟ್ಟು ಲಾಸ್ಟ್ ಇಯರ್ ಬಂದು ಸುಮಾರು ಮಳೆ ಆಯಿತು. ಮತ್ತೆ ಲಾಸ್ಟ್ 2024 ಅಲ್ಲಿ ಬಂದ್ಬಿಟ್ಟು ಈ ವರ್ಷ ಅಂದ್ರೆ ಮುಂದಿನ ವರ್ಷ ಬಂದ್ಬಿಟ್ಟು ಮಳೆ ಕೊರತೆಯಿಂದಾಗಿ ಜನವರಿಯಲ್ಲಿ ಬರುವಂತಹ ಹೂ ಬಂದ್ಬಿಟ್ಟು ಫೆಬ್ರವರಿ ಬಂತು. ಆದ ಕಾರಣ ಮತ್ತೆ ಮಾರ್ಚ್ ತಿಂಗಳಿಂದ ಕೂಡ ಒಂದೇ ಬರಗಾಲ ಅಂತ ಹೇಳಿ ಇವತ್ತು ಎಲ್ಲ ಫುಲ್ ಕ್ರಾಪ್ ಲಾಸ್ ಆಗ್ತಾ ಇದೆ. ಸರಿಸುಮಾರು 80ರಿಂದ 90% ಕ್ರಾಪ್ ಲಾಸ್ ಆಗಿದೆ. ಆದ ಕಾರಣ ಬಂದ್ಬಿಟ್ಟು ಏನು ನಮ್ಮ ರೈತರಿಗೆ ರಾಜ್ಯ ಸರ್ಕಾರದ ವತಿಯಿಂದ ನಷ್ಟ ಪರಿಹಾರ ವಿತರಿಸಬೇಕಂತ ಹೇಳಿ ನಾವು ಇವತ್ತು ದಿವಸ ಮನವಿ ಕೊಡೋದಕ್ಕೆ ಇವತ್ತು ಬಂದಿದ್ದೀವಿ.
ಸರ್, ಈಗ ಎಷ್ಟು?
ತಾಲೂಕು ಮಾವು ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಅಂದ್ರೆ ಕೂಡ ಎಕರೆಗೆ 30,000 ರೂಪಾಯಿ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ವಿ. ಬಹುಮುಖ್ಯವಾಗಿ ಕೂಡ ಇವತ್ತಿನ ದಿವಸ ನಮ್ಮ ತಹಸೀಲ್ದಾರ್ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೂಡ ಮನವಿ ಕೊಡ್ತಾ ಇದ್ವಿ. ಇದು ಒಂದ್ ವೀಕ್ ಅಂದ್ರೆ ಸರಿಸುಮಾರು ಒಂದು ವಾರ ವೇಟ್ ಮಾಡ್ತೀವಿ. ಮತ್ತೆ ಏನು ನಮಗೆ ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ವೀಕ್ ಅಲ್ಲಿ ಶ್ರೀನಿವಾಸಪುರದವರು ಜಿಲ್ಲಾ ಮಾವು ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮತ್ತು KGF ಸಂಯುಕ್ತ ಆಶ್ರಯದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಹೋಗ್ಬಿಟ್ಟು ಹಕ್ಕೊತ್ತಾಯ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಕೋಲಾರ ಜಿಲ್ಲೆ ಅಂದ್ರೆ ಶ್ರೀನಿವಾಸಪುರ ಮಾತ್ರ ಮಾವು ಅಂತಾರೆ, ಅದು ಸರಿ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕು, KGF taluk ಕೂಡ ಮಾವು ಬೆಳೆಗಾರರು ಮಾವು ಇದೆ ಅಂತ ನಿಮ್ಗೆ ಮಾಧ್ಯಮದ ಮುಖಾಂತರ ಎಲ್ರಿಗೂ ರೈತರು ಕೂಡ ಇವಾಗ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಇನ್ನ ಮಾವಿನ ಬಗ್ಗೆ ಹೆಚ್ಚು ಅವೇರ್ನೆಸ್ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಕಾಲಕ್ರಮೇಣ ನಡೀತಾ ಇದೆ ಸರ್. ಈ ಸಲ 70% ಯಾವುದೇ ರೈತರಿಗೆ ಫಸಲೇ ಬಂದಿಲ್ಲ, ಹೂ ಬಂದಿಲ್ಲ, ಮಳೆಗೆ ಏನು ಮಳೆ ಇಲ್ಲ, ಏನೂ ಇಲ್ಲ. ಇವಾಗ ಲೇಟಾಗಿ ಬಂದಿರೋ ಫಸಲುನು ತುಂಬಾ ಹಲವಾರು ರೋಗಗಳಿಂದ ಅದನ್ನು ಸ್ವಲ್ಪ ಇದಾಗಿ ಅದರಲ್ಲಿ ಈ ಔಷಧಿ ಎಲ್ಲ ಔಷಧಿ ಮಾಡಿ ಉಳಿಸ್ಕೊಂಡಿರೋ ರೈತರು ಟ್ಯಾಂಕರ್ ಮೂಲಕ ನೀರು ಹಾಕಿದ್ದಾರೆ, ಬೋರ್ವೆಲ್ ಮೂಲಕ ನೀರು ಒಯ್ದು ಲಕ್ಷಾಂತರ ಖರ್ಚು ಮಾಡಿದ್ದಾರೆ ಇರೋ ಫಸಲು ಉಳಿಸ್ಕೋಬೇಕು ಅಂತ. ಅಷ್ಟಾದ್ರೂ ಒಂದ್ಸಲ ಅಲ್ಲಿಕಲ್ಲು ಮಳೆಗೆ ಎಲ್ಲ ಹೋಗ್ಬಿಡತ್ತೆ, ಒಂದ್ಸಲ ಬೇಸಿಗೆ ಕುದುರು ಹೋಗ್ತಾ ಇದೆ. ಇಷ್ಟೆಲ್ಲ ಕಷ್ಟಗಳಲ್ಲಿನೂ ಈ ಸಲನೂ KGF ತಾಲೂಕಲ್ಲಿ ರೈತರು ಬೆಳೆ ಬೆಳೆದಿದ್ದಾರೆ ಮಾವು. ಆದ್ರೆ ರೈತ ನಮ್ಮ ಸರ್ಕಾರ ಬಂದ್ಬಿಟ್ಟು ಬೇರೆ ಎಲ್ಲ ನಮ್ಮ ಇವ್ರುಗಳಿಗೆಲ್ಲ ಪರಿಹಾರ ಇದೆ, ಮಾವಿನ್ಗೆ ಪರಿಹಾರ ಇಲ್ಲ ಅನ್ನೋ ನಮ್ಗೆ ಗೊತ್ತಾಗ್ತಾ ಇದೆ. ಮಾವು ಕೂಡ ರೈತರೇ ಬೆಳೆದಿರೋದು, ಮಾವು ಕೂಡ ನೆಲದಲ್ಲೇ ಬೆಳೆದಿರೋದು. ಬೇರೆ ಬೇರೆ ಬೆಳೆಗಳೆಲ್ಲ 6 ತಿಂಗಳಿಗೋ 4 ತಿಂಗಳಿಗೋ ಬೆಳೆದು ಏನೋ ಜೀವನಾಂಶ ಮಾಡೋರು ಇದ್ದಾರೆ. ಇದು ವರ್ಷಕ್ಕೆ ಒಂದೇ ಸಲ ಬರೋದು. ದಯವಿಟ್ಟು ನಮ್ಮ ಸರ್ಕಾರನ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಎಲ್ಲಾ ರೈತರ ಪರವಾಗಿ ಕನಿಷ್ಠ ಪಕ್ಷ ಒಂದು ಎಕರೆಗೆ ಹೆಕ್ಟರ್ಗೆ 30,000ದಿಂದ 40,000 ರೂಪಾಯಿ ಪರಿಹಾರ ಕೊಡಬೇಕು. ಶ್ರೀನಿವಾಸಪುರದಲ್ಲೇ ನಮ್ಮ ಇಡೀ ಜಿಲ್ಲೆಯಲ್ಲಿರೋ ಎಲ್ಲ ಮಾವು ಬೆಳೆಗಾರರನ್ನ, ಮಾವು ರೈತರನ್ನ ಕಾಪಾಡಬೇಕು. ಮತ್ತೆ ಅವರು ಅದೇ ಮಾವನ್ನ ತೆಗಿತೀರಾ ಇರ್ಬೇಕು ಅಂದ್ರೆ ಈ ಸಲ ರೈತರನ್ನ ಕೈ ಹಿಡಿಬೇಕು ಮಾವು ಬೆಳೆಗಾರನ ಅಂತ ನಾವು ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರ್ ಮುಖಾಂತರ ಒತ್ತಾಯಿಸ್ತಾ ಇದ್ದೀವಿ ಸರ್.
ಸಂಘ KGF, ಮಾನ್ಯ ತಹಸೀಲ್ದಾರರು KGF taluk KGF. ವಿಷಯ: ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾವು ಬೆಳೆಗಾರರಿಗೆ ನಷ್ಟ ಪರಿಹಾರ ವಿತರಿಸುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ KGF taluk ಹಾಗೂ ಕೋಲಾರ ಜಿಲ್ಲೆಯಾದ್ಯಂತ ಪ್ರಕೃತಿ ವಿಕೋಪದ ಬಿಸಿಲಿನ ತಾಪಕ್ಕೆ ಈ ವರ್ಷ 30%ರಷ್ಟು ಮಾತ್ರ ಮಾವಿನ ಫಸಲು ಬಂದಿತ್ತು. ಮಾವಿನ ಕಣಿಜವಾದ ಕೋಲಾರ ಜಿಲ್ಲೆಯಲ್ಲಿ ಬಿಸಿಲಿನ ತಾಪಕ್ಕೆ ಮಾವು ಬೆಳೆ ಹಾನಿಯಾಗಿದ್ದು, ಇದರಿಂದ ಅನೇಕ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದ ಮಾವು ಬೆಳೆಗಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ಕಳೆದ ವರ್ಷ ಮಳೆ ಕೊರತೆಯಿಂದ ಬರಗಾಲ ಭೂಮಿಯಲ್ಲಿ ತೇವಾಂಶ ಇಲ್ಲದೆ 30% ಭಾಗ ಮರಗಳು ಒಣಗಿ ಹೋಗಿದ್ದು ರೈತರಿಗೆ ನಷ್ಟ ಉಂಟಾಗಿದೆ. ಪ್ರಸ್ತುತ ವರ್ಷ ಡಿಸೆಂಬರ್ ಹಾಗೂ ಜನವರಿ ತಿಂಗಳಲ್ಲಿ ಮಾವಿನ ಹೂಗಳು ಜನವರಿ ಕೊನೆ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಬಂದ ಕಾರಣ ಬಿಸಿಲಿನ ತಾಪಕ್ಕೆ ಕಾಯಿ ಕಟ್ಟಲಿಲ್ಲ. ಮರಗಳು ಚಿಗುರು ಹೊಡೆದು 30ರಷ್ಟು ಮಾತ್ರ ಮಾವಿನ ಬೆಳೆ ಉಳಿದಿತ್ತು. ಈಗ ಬಿಸಿಲಿನ ತಾಪಕ್ಕೆ ಇದ್ದ ಕಾಯಿಗಳು ಒಣಗಿ ಹೋಗಿ ಈ ಭಾಗದ 50%ರಷ್ಟು ಜನರ ಜೀವನಾಡಿ ಈ ಬೆಳೆಯಾಗಿದ್ದು, ವರ್ಷದಿಂದ ವರ್ಷಕ್ಕೆ ನಿರಂತರ ಸಮಸ್ಯೆ ಹಿನ್ನೆಲೆಯಲ್ಲಿ ರೈತರು ಕಂಗಾಲಾಗಿದ್ದಾರೆ. ಇದರಿಂದ ತೋಟಗಳ ನಿರ್ವಹಣೆಗೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಿ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿರುವ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಮಾನ್ಯ ಜಿಲ್ಲಾಡಳಿತ ಮತ್ತು ಸರ್ಕಾರ ಕೂಡಲೇ ರೈತರಿಗೆ ಬೆಲೆ ನಷ್ಟ ಪರಿಹಾರ ನೀಡಬೇಕೆಂದು ಮನವಿ.
ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ನಾವು ಫಾರ್ವರ್ಡ್ ಮಾಡಿ ಇವ್ರಿಗೆ ಏನಿದೆ ನಾವು
ಆದಷ್ಟು ಬೇಗ ಈ ವಾರದೊಳಗೆ ಏನು ನಮ್ಮ ರೈತರಿಗೆ ಆತಂಕಕ್ಕೊಳಗಾಗಿರೋ ರೈತರಿಗೆ ಪರಿಹಾರ ನೀಡಬೇಕು ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ.
ತಲುಪಿಸ್ತೀವಿ. ಪರಿಹಾರ ಏನು ಬರುತ್ತೋ.
ಇದ್ರ ಬಗ್ಗೆ ಕ್ರಮ ಕೈಗೊಳ್ಳತ್ತಿಲ್ಲದ್ರೆ ಮುಂದಿನ ದಿವಸಗಳಲ್ಲಿ ನಾವು ಜಿಲ್ಲಾಧಿಕಾರಿ ಬಳಿ ಹೋಗಿ ಮನವಿ ಸಲ್ಲಿಸ್ತೀವಿ.
என்னையே பிறந்தவள்.
யாரவளோ உயிரிலே நுழைந்தவள் யாரவளோ, வழியை மறித்தாள் மலரை கொடுத்தாள், மொழியை பறித்தாள் மௌனம் கொடுத்தாள். மேகமே மேகமே அருகினில் வா, தாகத்தில் மூழ்கினேன் பருகிடவா, சிரிக்கிறேன் இதழ்களில் மலருகிறாய், அழுகிறேன்.
ಸುಮ್ಮನೆ ನಾವು Vijayaraghavareddy, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, kamasandra ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಈಗ ಇಂಡಸ್ಟ್ರಿಯಲ್ ಹಬ್ ಆಗುತ್ತೆ, 100% ಆಗುತ್ತೆ. ಇಲ್ಲಿ ಸುಮಾರು 2,000 ರಿಂದ 3 ಸಾವಿರ ಜಿಂಕೆಗಳಿದೆ. ಜಿಂಕೆಗಳು, ಕಾಡಂದಿಗಳು, ನವಿಲುಗಳೆಲ್ಲ ಇದೆ ನೋಡಿ. ನಾಯಿಗಳು ಒಂದು 20-30 ನಾಯಿಗಳು ಅವಳನ್ನ ಬೇಟೆ ಆಡ್ತಾ ಇರ್ತವೆ ಡೈಲಿ. ಈ ಇವರು ನಮ್ಮ ಫಾರೆಸ್ಟ್ನವರು ಇದಕ್ಕೆ ಸ್ವಲ್ಪ ಕರುಣೆ ತೋರಿಸಿ, ಬಡ್ಮಾಕ್ನಹಳ್ಳಿ ಫಾರೆಸ್ಟು ಬೇಕಾದಷ್ಟು ಜಾಗ ಇದೆ. ಆ ಫಾರೆಸ್ಟ್ ಜಾಗದಲ್ಲಿ ಒಂದು 25 ಎಕರೆ 30 ಎಕರೆ ಕಾಂಪೌಂಡ್ ಹಾಕಿ ಆ ಕಡೆ ಈ ಜಿಂಕೆಗಳೆಲ್ಲರನ್ನ ಓಡಿಸ್ಬಿಟ್ಟು ಯಾರೋ ಒಬ್ರಿಗೆ ಲೀಸ್ ಕೊಟ್ರೆ ಯಾರೋ ಟೂರಿಸ್ಟ್ ತರ ಆಗುತ್ತೆ, ಯಾರೋ ಮೇವುಗಳು ಅದು ಇದು ತಂದಾಕ್ತಾರೆ. ಜಿಂಕೆದೊಂದು ಗೋಶಾಲೆ ತರ ಜಿಂಕೆ ಪಾರ್ಕ್ ಒಂದು ಅವಶ್ಯಕತೆ ಇದೆ ನಮ್ಮಲ್ಲಿ. ನಮ್ಮ ಶಾಸಕರು ಒಳ್ಳೆ ಇದಾಗಿ ಇಂಡಸ್ಟ್ರಿಯಲ್ ಹಬ್ಬು ಇದು APMC market ಎಲ್ಲ ಮಾಡ್ತಾ ಇದ್ದಾರೆ. ಈ ಜಿಂಕೆಗಳಿಗೆ ಒಂದು ಫಾರೆಸ್ಟ್ನವ್ರನ್ನ ಹಿಡಿದ್ಬಿಟ್ಟು ಒಂದು 25-30 ಎಕರೆನಲ್ಲಿ ಜಿಂಕೆ ಪಾರ್ಕ್ ಒಂದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನೋಡಿ, ನಿಮ್ಮ ಎದುರಿನಲ್ಲೇ ನಾಯಿಗಳು ಇವಾಗ ಜಿಂಕೆಗಳೆಲ್ಲ ದೂರ ಹೋಗ್ಬಿಟ್ಟಿವೆ, ಎಲ್ಲ ನಾಯಿಗಳಿದೆ ಇಲ್ಲಿ 20-30 ನಾಯಿಗಳ ರಿಂಗ್ ಆಗ್ಬಿಟ್ಟು ಎಲ್ಲ ಒಂದೊಂದು ಜಿಂಕೆನೆ ಬೇಟೆ ಆಡ್ತವೆ ಡೈಲಿನೂ. ಇದು ಫಾರೆಸ್ಟ್ನವ್ರು ನಾವು ಕಣ್ಣಲ್ಲಿ ಕೂಡ ನೋಡಿಲ್ಲ, ಅವ್ರು ಈ ಕಡೆ ಇರೋದನ್ನೇ ನೋಡಿಲ್ಲ. ಜಿಂಕೆಗಳು ಮಾತ್ರ 2,000ರಿಂದ 3,000 ಜಿಂಕೆಗಳಿದೆ. ಅದಕ್ಕೆ ನೀರು ಕೂಡ ಇಲ್ಲ. ಏನೋ ದೇವ್ರ ದಯಿಂದ ಮಳೆ ಬಂದಿದೆ, ಎಲ್ಲ ಹಳ್ಳ ಕೊಳ್ಳ ಎಲ್ಲ ನೀರಿದೆ, ಅದರಿಂದ ಇದಾಗುತ್ತೆ. ಈ ನಾಯಿಗಳಿಗೆ ಇವುಗಳನ್ನ ಹಿಡ್ಕೊಂಡೋಗನ ಎಲ್ಲನ ದೂರ ಬೇರೆ ಕಡೆ ಬಿಡ್ಬೇಕು. ಇಲ್ಲಿ ದಿನಕ್ಕೊಂದು 2-3 ಜಿಂಕೆಯನ್ನ ಅವು ತಿಂತಾನೆ ಇದಾವೆ. ನಾವು ಇದು ಇಲ್ಲಿ ಈ ಕಡೆ ಬಂದಾಗ ನೋಡ್ತಾನೆ ಇರ್ತೀವಿ ನಾವು. ಇದರಿಂದ ದಯವಿಟ್ಟು ಒಂದು ಜಿಂಕೆ ಒಂದು 25-30 ಎಕರೆನಲ್ಲಿ ಒಂದು ಜಿಂಕೆ ಪಾರ್ಕ್ ಮಾಡಿ ಶಾಸಕರಾದ ಮೇಲೆ ಕರುಣೆ ತೋರಿಸ್ಬೇಕಾಗಿ ವಿನಂತಿ. ಜಿಂಕೆ ಪಾರ್ಕ್ಗೆ ಫೆನ್ಸಿಂಗ್ ಹಾಕಿ ಒಂದು ಬೋರ್ವೆಲ್ ಹಾಕಿ ನೀರೆಲ್ಲ ಇದು ಮಾಡಿದ್ರೆ ಟೂರಿಸ್ಟ್ ತರ ಅದ್ರ ಪಾಟಿಗೆ ಅದು ಕೋಟ್ಲಿಂಗೇಶ್ವರ ಈ ಕಡೆ ಬರೋರು ಇಂಡಸ್ಟ್ರಿಯಲ್ ಹಬ್ ಆದ್ರೆ ಇಲ್ಲಿಂದ ಇದಾದ್ರೆ ಅದೊಂದು ಇದಿದ್ರೆ ಅದೇ ಊಟ ಅದಕ್ಕೆ ತಾನಾಗಿ ನಡೆಯುತ್ತೆ. ಇಲ್ಲ ಅಂದ್ರೂ ಆ ಜಿಂಕೆ ಪಾರ್ಕ್ಗೆ ಒಂದು 25 ಎಕರೆ, ಒಂದು ಇದಕ್ಕೊಂದು 25 ಎಕರೆ, ಇದು ಅದಕ್ಕೆ ಮೇವುಗೆ ಒಂದು 25 ಎಕರೆ ಎಲ್ಲ ಮಾಡಿದ್ರೆ ಏನೋ ಒಂದು 4-5 ಫ್ಯಾಮಿಲಿ ಕೂಲಿನವ್ರು ಒಂದು ಜಿಂಕೆ ಪಾರ್ಕ್ ಮಾಡಿದ್ರೆ ಒಂದು 50 ಜನ ಕೂಲಿ, ಇದು ಒಂದು 10-15 ಕುಟುಂಬಗಳು ಬದುಕ್ತವೆ. ಇದರಿಂದ ಅದೊಂದು ಇದ್ರ ಜೊತೆ
ಯಾವ್ಯಾವ ಜಿಂಕೆಗಳು ಯಾವ
ಸೊ ಈ ಕೃಷ್ಣ ಮೃಗಗಳು, ಜಿಂಕೆ, ಈ ಕಾಡಂದಿಗಳು, ಊರ ಕಾಡಂದಿ ಅನ್ನೋದು ಊರಂದಿಗಳೇ ಬಂದು ಸೆಟ್ಲ್ ಆಗ್ಬಿಟ್ಟಿದೆ. ಈ ಬೆಮೆಲ್ ಒಳಗಡೆ ಹೋಗ್ತವೆ ಎಲ್ಲ, ಅವರು ಊಟ ಎಲ್ಲ ವೇಸ್ಟೇಜು ಅದೆಲ್ಲ ಒಂದು ಸುಮಾರು 500ರಿಂದ 1000 ಊರಂದಿಗಳೇ ಅವು. ಕಾಡಲ್ಲಿ ಹೋಗಿ ಸೆಟ್ಲ್ ಆದ್ರೆ ಕಾಡಂದಿ ಅಂತಾರೆ. ನವಿಗಳಂತೂ 1,000 1,500 ಇದೆ ಇಲ್ಲಿ. ಇವೆಲ್ಲ ನಾಯಿಗಳು ಬೇಟೆ ಆಡ್ತವೆ. ಇದಕ್ಕೆಲ್ಲ ಒಂದು ಸೂಕ್ತ ಕ್ರಮ ತಗೊಂಡು ಇದು ಒಂದು ನಮಗೆ ಡೆವಲಪ್ಮೆಂಟ್. ಯಾವುದು ಜಿಂಕೆ ಪಾರ್ಕ್ ಇದ್ರೆ ಅದು ಒಂದು ಇದು ಸೆಂಟ್ರಲ್ ಉದ್ಯಾನವನ ಇರಲಿ, ಸೆಂಟ್ರಲ್ ಪಾರ್ಕ್ ಇರಲಿ, ಯಾವುದೋ ಒಂದು ಬೇಕಾದಷ್ಟು ಈ ಬಡಮಾಕ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಬೇಕಾದಷ್ಟು ಜಾಗ ಇದೆ, ಅದ್ರಲ್ಲಿ ಮಾಡ್ಬೋದು. ಈ ಜಿಂಕೆಗಳೆಲ್ಲ ಆ ಕಡೆ ಹೋಗಿ ಅದಕ್ಕೊಂದು ಬೋರ್ವೆಲ್ ಹಾಕಿ ಒಂದು ತೊಟ್ಟಿ ಕಟ್ಟಿ ನೀರು ಬಿಟ್ರೆ ಒಳ್ಳೇದು.
ಟೂರಿಸ್ಟ್ ಪ್ಲೇಸ್ ಆಯ್ತು.
ಕೋಟ್ಲಿಂಗೇಶ್ವರ ಜೊತೆಗೆ ಸುಂದರವಾದ ಪ್ಲೇಸ್ ಆಗುತ್ತೆ. ಈ ಎಕ್ಸ್ಪ್ರೆಸ್ ಕಾರಿಡಾರ್ ಹೋಗುತ್ತೆ, ಇಂಡಸ್ಟ್ರಿಯಲ್ ಹಬ್ ಆಗುತ್ತೆ, APMC market ಆಗುತ್ತೆ. ಅದ್ರಲ್ಲಿ ಒಂದು 25-30 ಎಕರೆನಲ್ಲಿ ಜಿಂಕೆ ಪಾರ್ಕ್ ಒಂದು ಮಾಡಿದ್ರೆ ಫಾರೆಸ್ಟ್ನವರು ಸ್ಟೆಪ್ ತಗೋಬೇಕು ಇದನ್ನ. ಯಾಕಂದ್ರೆ ಡೈಲಿ ನಾಯಿಗಳು ತಿಂತಾ ಇದೆ ಜಿಂಕೆಗಳನ್ನ. ಅದರಿಂದ ಅದನ್ನ ಸಂರಕ್ಷಣೆ ಮಾಡ್ಬೇಕಂದ್ರೆ ಜಿಂಕೆಗಳನ್ನ ಇವರು ಫಾರೆಸ್ಟ್ನವರು ಆಕ್ಷನ್ ತಗೋಬೇಕು. ಆಕ್ಷನ್ ನಾವು ಕಣ್ಣಲ್ಲಿ ಕೂಡ ನೋಡಲ್ಲ, ಏಡ್ಕೊಂಡ್ಲು ಅಂತಾರೆ, ಏಡ್ಕೊಂಡ್ಲು ನಾವು ತಿರುಪ್ತಿಗೆ ಹೋಗಿ ನೋಡ್ತೀವಿ. ಅದರಿಂದ ಏಡ್ಕೊಂಡ್ಲು ಎಲ್ಲಿರ್ತಾರೋ ಏನೋ ಗೊತ್ತಿಲ್ಲ, ಅವರು ಈ ಸ್ಟೆಪ್ ತಗೋಬೇಕು ಇದನ್ನ.